ನಮಸ್ತೆ ಎಲ್ಲರಿಗೂ. ಕಳೆದ ವಿಡಿಯೋದಲ್ಲಿ ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಜೂನ್ ತಿಂಗಳಿನಲ್ಲಿ ತೆಗೆದುಕೊಂಡ ಎರಡು ಕಲಿಕಾ ಫಲಗಳ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ನಾವು ಸೆಟ್ ಮಾಡ್ಕೋಬೋದು ಅಂತ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಕನ್ನಡ ಅಂದರೆ ಬುನಾದಿ ಸಾಕ್ಷರತೆಗೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿಯಾಗಿ ಸೆಟ್ ಮಾಡ್ಕೋಬೋದು ಅಂತ ನನ್ನ ಅಭಿಪ್ರಾಯವನ್ನು ಹಂಚ್ಕೊಳ್ತೇನೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಒಂದು ತಿಂಗಳಿನಲ್ಲಿ ಫಸ್ಟ್ ನಾವು ಪ್ಲ್ಯಾನಿಂಗ್ ಮಾಡ್ಕೋಬೇಕು, ಏನಪ್ಪ ಯಾವ ಕಲಿಕಾ ಫಲ ತಗೊಳ್ತೀವಿ ಅಂತ. ಇವಾಗ ಜೂನ್ ತಿಂಗಳಿನಲ್ಲಿ ಎರಡು ಕಲಿಕಾ ಫಲ ಇಲ್ಲಿ ತಗೊಂಡಿದ್ದೀನಿ. ಎರಡು ಕೂಡ ಓರಲ್ಲು ಮೌಖಿಕವಾದಂತಹ ಕಲಿಕಾ ಫಲಗಳು, ಮೊದಲನೇದು ಮತ್ತು ಎರಡನೇ ಕಲಿಕಾ ಫಲ. ಇಲ್ಲಿ ಇವಾಗ ಪ್ಲ್ಯಾನಿಂಗ್ ಮಾಡ್ಕೋಬೇಕು ನಾವು. ಈ ಮೊದಲ ವಾರದಲ್ಲಿ ಏನೇನು ಆ್ಯಕ್ಟಿವಿಟಿ ಮಾಡಿಸ್ಬೇಕು, ಎರಡನೇ ವಾರದಲ್ಲಿ ಏನು ಮಾಡಿಸ್ಬೇಕು, ಮೂರನೇ ವಾರದಲ್ಲಿ ಏನು ಮಾಡಿಸ್ಬೇಕು, ನಾಲ್ಕನೇ ವಾರದಲ್ಲಿ ಏನು ಮಾಡಿಸ್ಕೋಬೇಕು. ಇಲ್ಲಿ ವಿದ್ಯಾರ್ಥಿಗಳ ಹೆಸರನ್ನು ಬರ್ಕೊಳ್ತಾ ಹೋಗಬೇಕು. ಇಲ್ಲಿ ಈ ಕಲಿಕಾ ಫಲ ಈ ಒಂದು ಮಗು ಸಾಧಿಸಿದೆ ಅಂದರೆ ಅಲ್ಲಿ ಟಿಕ್ ಮಾರ್ಕ್ ಬರುತ್ತೆ. ಒಂದು ವೇಳೆ ಸಾಧಿಸಿಲ್ಲ ಅಂದರೆ ಮತ್ತೆ ಮುಂದಿನ ಒಂದು ತಿಂಗಳು ನಾವು ಇದೇ ಕಲಿಕಾ ಫಲವನ್ನು ತೆಗೆದುಕೊಂಡು ಈ ರೀತಿಯಾಗಿ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಇಲ್ಲಿ ನಾನು ಆ್ಯಕ್ಟಿವಿಟಿ 1, 2 ಅಂತ ಕೊಟ್ಟಿದ್ದೀನಿ. ಒಟ್ಟು ಮೊದಲನೇ ಒಂದು ಕಲಿಕಾ ಫಲದಲ್ಲಿ 6 ಚಟುವಟಿಕೆಗಳು, ಎರಡನೇ ಒಂದು ಕಲಿಕಾ ಫಲದಲ್ಲಿ 6 ಚಟುವಟಿಕೆಗಳನ್ನು ತಯಾರು ಮಾಡ್ಕೊಂಡಿದ್ದೀನಿ. ಆ ಒಂದು ಚಟುವಟಿಕೆಗಳನ್ನು ಇಲ್ಲಿ ಮಾಡಿಸಿರೋದು ಅಂತ ಈ ರೀತಿಯಾಗಿ ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ ಅಂತ ಈ ರೀತಿಯಾಗಿ ಮಂತ್ಲಿ ಪ್ಲ್ಯಾನಿಂಗನ್ನು ಮಾಡಿಕೊಂಡಿರೋದು. ಕನ್ನಡದಲ್ಲಿ ಮೊದಲ ಕಲಿಕಾ ಫಲ ಏನಿದೆ? ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮಾತುಕತೆ ನಡೆಸುವರು ಅಂತ ಇದೆ. ಈ ಒಂದು ಕಲಿಕಾ ಫಲವನ್ನು ಸಾಧಿಸಲಿಕ್ಕೆ ನಾನಿಲ್ಲಿ 6 ಒಂದು ಆ್ಯಕ್ಟಿವಿಟಿಗಳನ್ನು ತೆಗೆದುಕೊಂಡಿದ್ದೀನಿ. ಮೊದಲನೇದು, ಚಿಕ್ಕ ಕಥೆಯನ್ನು ಒಳಗೊಂಡ ಪುಸ್ತಕವನ್ನು ಓದಲು ತಿಳಿಸಿ ಅವರ ಮನೆ ಭಾಷೆಯಲ್ಲಿ ಹೇಳಲು ಪ್ರೇರೇಪಿಸುವುದು. ಈ ಕಥೆಯನ್ನು ಅವರಿಗೆ ಓದಲಿಕ್ಕೆ ಹೇಳಿದರೂ ಆಯಿತು, ಇಲ್ಲ ನಾವೇ ಅವ್ರಿಗೆ ಓದೋಕ್ಕೆ ಕಷ್ಟ ಆಗ್ತಾಯಿದೆ ಅಂದರೆ ನಾವೇ ಒಂದು ಕಥೆಯನ್ನು ಹೇಳಿ ಅವ್ರು ಆ ಕಥೆಯನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ನೀನು ನಿನ್ನದೇ ಆದ ಭಾಷೆಯಲ್ಲಿ ಹೇಳಪ್ಪ ಅಂತ ಅವರಿಗೆ ಹೇಳ್ಬೋದು. ಅದೇ ರೀತಿಯಾಗಿ ಮಿಂಚು ಪಟ್ಟಿಗಳನ್ನು ತೋರಿಸಿ ಅವುಗಳ ಕುರಿತು ಮಾತನಾಡುವುದು. ನಾವು ಒಂದಿಷ್ಟು ಕಾರ್ಡ್ಸಲ್ಲಿ ಬರೆದಿಟ್ಕೋಬೇಕು. ಹಾಡು ಹೇಳೋದಿರ್ಬೋದು ಅಥವಾ ಹಸು, ಮೇಕೆ, ಕುರಿ, ಈ ರೀತಿಯಾಗಿ ಅವರಿಗೆ ಒಂದು ಫ್ಯಾಮಿಲಿಯರ್ ಇರೋ ವರ್ಡ್ಸ್ಗಳನ್ನು ತೆಗೆದುಕೊಂಡು ಅದನ್ನು ನಾವು ಮಿಂಚುಪಟ್ಟಿ ತಯಾರು ಮಾಡಿಕೊಂಡು ಅದನ್ನು ಒಂದೊಂದೇ ತೋರಿಸ್ತಾ ಅದರ ಕುರಿತು ನೀನು ಏನು ಗೊತ್ತಿದೆ ಹೇಳು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಪಠ್ಯದಲ್ಲಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ನಾಟಕ ಮಾಡಿಸುವುದು. ಇದೇನಾಗುತ್ತೆ, ಈ ಎಲ್ಲ ಕಾರ್ಯತಂತ್ರಗಳಿದೆಯಲ್ಲ, ಎಲ್ಲ ತರಗತಿಗೂ ಇದೇ ಅನ್ವಯಿಸೋದು. 3ರಿಂದ 10ನೇ ತರಗತಿವರೆಗೂ ಕೂಡ ಇದೇ ಆ್ಯಕ್ಟಿವಿಟಿನೇ. ಆದರೆ ಇಲ್ಲಿ ನಾವು ಈಗ 3ನೇ ಕ್ಲಾಸಲ್ಲಿ ಈ ಆ್ಯಕ್ಟಿವಿಟಿ ಮಾಡಿಸ್ತಾ ಇದ್ದೀವಿ ಅಂದರೆ ಆ ಹಂತದ ಮಕ್ಕಳಿಗೆ ಯಾವ ಒಂದು ವಿಷಯವನ್ನು ಕೊಡಬೇಕು, ಅವರ ಪುಸ್ತಕದಲ್ಲಿ ಯಾವ ಒಂದು ರೀತಿಯ ವಿಷಯಗಳು ಬಂದಿದೆ ಅದನ್ನು ಕೊಡಬೇಕು. ಅದೇ ರೀತಿ 4ನೇ ಕ್ಲಾಸ್ ಅವರಿಗೆ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಬಂದಿರುತ್ತೆ, ಆ ಮಕ್ಕಳಿಗೆ ಯಾವ ರೀತಿಯ ಅಂಶಗಳನ್ನು ನಾವು ಕೇಳಬೇಕು, ಈ ರೀತಿಯಾಗಿ ನಾವು ಕ್ಲಾಸಿಂದ ಕ್ಲಾಸ್ಗೆ ಹಂತವನ್ನು ಜಾಸ್ತಿ ಮಾಡ್ತಾ ಹೋಗಬೇಕು ಹೊರತು ಚಟುವಟಿಕೆಗಳು, ಕಾರ್ಯತಂತ್ರಗಳೆಲ್ಲ ಇದೇ ಇರುತ್ತೆ. ಈಗ ಮೂರನೇ ಕ್ಲಾಸಲ್ಲಿ ನೋಡಿ, ಜಾತ್ರೆ ಸನ್ನಿವೇಶ, ಆಮೇಲೆ ಹಬ್ಬದ ಸನ್ನಿವೇಶಗಳು, ಈ ರೀತಿಯಾಗಿ ಅವರಿಗೆ ಚಿತ್ರದಲ್ಲಿ ಕೊಟ್ಬಿಟ್ಟಿದ್ದಾರೆ. ನಾವು ಅದನ್ನು ಆರಾಮಾಗಿ ಅದನ್ನು ತೋರಿಸಿ ಇದ್ರ ಬಗ್ಗೆ ನಿನಗೇನು ಅನಿಸುತ್ತೆ ಹೇಳು, ಅಥವಾ ಅದರ ಕುರಿತು ನಾಟಕ ಮಾಡಿಸೋದಿರ್ಬೋದು, ಈ ರೀತಿಯಾಗಿ ಮಾಡ್ಬೋದು. ಅದೇ ಹೈಯರ್ ಕ್ಲಾಸಸ್ಸಿಗೆ ಹೋದಾಗ ಅವರ ಒಂದು ಬುಕ್ಸ್ನಲ್ಲಿ ಯಾವ ಥರ ಬಂದಿದೆ, ಅಲ್ಲಿ ಯಾವ ಥರ ಚಿತ್ರಗಳಿದೆ, ಅಲ್ಲಿ ಯಾವ ಥರ ಪಾಠಗಳನ್ನು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡು ಅವರ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ ನಾವು ಒಂದು ನಾಟಕ ಮಾಡಿಸೋದಿರ್ಬೋದು ಅಥವಾ ವಿಷಯ ಕೊಡೋದಿರ್ಬೋದು. ಈ ರೀತಿಯಾಗಿ ಒಂದೇ ಆ್ಯಕ್ಟಿವಿಟಿ ಇದ್ರೂ ಕೂಡ ಅವರ ಕ್ಲಾಸಲ್ಲಿ ಯಾವ ಥರ ವಿಷಯ ಬಂದಿದೆ ಅದಕ್ಕನುಗುಣವಾಗಿ ನಾವು ಅಲ್ಲಿ ಪ್ಲ್ಯಾನಿಂಗನ್ನು ಮಾಡ್ಕೋಬೇಕು. ನಾಲ್ಕನೇದು, ತಾನು ನೋಡಿದ ವಸ್ತು ಅಥವಾ ಸನ್ನಿವೇಶದ ಬಗ್ಗೆ ವಿವರಿಸುವುದು. ಅದೇ ರೀತಿಯಾಗಿ ವೃತ್ತಿಗಳು ಅಥವಾ ವ್ಯಕ್ತಿಗಳ ನಡುವಿನ ಸಂಭಾಷಣೆ, ಅಂದರೆ ಮಕ್ಕಳ ಕೈನಲ್ಲೇ ನಾವು ಒಂದು ಸರಳವಾದ ಸಂಭಾಷಣೆ ಮಾಡಿಸ್ಬೋದು. ಒಂದು ವೈದ್ಯ ಮತ್ತು ರೋಗಿ ಬರೋ ಥರ, ವಿದ್ಯಾರ್ಥಿ ಮತ್ತು ಶಿಕ್ಷಕರು ಇರೋ ಥರ, ಈ ರೀತಿಯಾಗಿ ಈಸಿಯಾದ ಸಂಭಾಷಣೆಗಳನ್ನು ನಾವು ಮಕ್ಕಳಿಗೆ ಹೇಳಿಕೊಟ್ಟು ಮಾಡಿಸ್ಬೋದು. ಅದೇ ರೀತಿಯಾಗಿ ಮನೆಯಲ್ಲಿ ಆಚರಿಸುವ ಹಬ್ಬಗಳ ಆಚರಣಾ ವಿಧಾನವನ್ನು ಅವರಿಂದ ಹೇಳಿಸುವುದು. ಈ ರೀತಿಯಾಗಿ 6 ಒಂದು ಕಾರ್ಯತಂತ್ರಗಳನ್ನು ಎಲ್ಲೋ ಒನ್ನಲ್ಲಿ, ಅಂದರೆ ಕಲಿಕಾಫಲ 1ರಲ್ಲಿ ತೆಗೆದುಕೊಂಡಿದ್ದೆ. ಅದೇ ರೀತಿಯಾಗಿ ಕಲಿಕಾಫಲ 2ರಲ್ಲೂ ಕೂಡ ನಾನು 6 ಒಂದು ಕಾರ್ಯತಂತ್ರಗಳನ್ನು ಬರ್ಕೊಂಡಿದ್ದೀನಿ. ಕಲಿಕಾಫಲ 2 ಏನಿದೆ, ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಇತರರನ್ನು ಆಲಿಸುವರು ಅಂತ ಇದೆ. ಇಲ್ಲಿ ಕೂಡ ಒಂದು ಸನ್ನಿವೇಶದ ಚಿತ್ರ ಪ್ರದರ್ಶಿಸಿ ಸಂಭಾಷಣೆ ಮಾಡಲು ಹೇಳುವುದು. ಅದೇ ರೀತಿಯಾಗಿ ಸನ್ನಿವೇಶದಲ್ಲಿನ ವಿವಿಧ ಪಾತ್ರಗಳನ್ನು ನೀಡಿ ಅಭಿನಯಿಸಲು ಹೇಳುವುದು. ಕಥೆಯನ್ನು ಆಲಿಸಿದ ನಂತರ ಪಾತ್ರಗಳ ಸಂಭಾಷಣೆ ಅನುಕರಿಸಲು ತಿಳಿಸುವುದು. ಪರಿಚಿತ ವಿಷಯವನ್ನು ನೀಡಿ ವಿದ್ಯಾರ್ಥಿಗಳನ್ನು ಸಂಭಾಷಣೆಯಲ್ಲಿ ತೊಡಗಿಸುವುದು. ಪಠ್ಯಪುಸ್ತಕವನ್ನು ಚಿತ್ರ ನೋಡಿ ಓದುವುದು. ಪ್ರಶ್ನೆ ಕೇಳಲು ಪ್ರೇರೇಪಿಸುವುದು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗೊಂದಲ ಆಗ್ಬೋದು, ಯಾಕೆ ಅಂದರೆ FLN ಮಕ್ಕಳು ಅಂದರೆ ಅವರು ಮಾತನಾಡೋಕ್ಕೂ ಕೂಡ ಹಿಂಜರಿತಾರೆ. ಹಾಗಾಗಿ ನಾವು ಇಲ್ಲಿ ಏನು FLN Kannada action plan ಬರಿಬೇಕಿದ್ರೆ ರೂಬ್ರಿಕ್ಸ್ಗಳನ್ನು ಮಾಡ್ಕೊಂಡಿರ್ತೀವಲ್ಲ, ಕನಿಷ್ಠ, ಪ್ರಾಥಮಿಕ, ಪ್ರಾವೀಣ್ಯತೆ, ಈ ರೀತಿಯಾಗಿ ಇಲ್ಲಿ ಪ್ರಾವೀಣ್ಯತೆ ಇರೋ ಮಕ್ಕಳಾಗಲಿ ಅಥವಾ ಪ್ರಾಥಮಿಕ ಮಕ್ಕಳಾಗಲಿ ಸ್ವಲ್ಪ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಕನಿಷ್ಠ ಮಕ್ಕಳು ಅವ್ರು ಮಾತೇ ಆಡೋದಿಲ್ಲ, ಮಾತಾಡೋಕ್ಕೆ ತುಂಬ ಹಿಂಜರಿತಾರೆ, ಹೆದರ್ಕೋತಾರೆ. ಆವಾಗ ನಾವೇನು ಮಾಡಬೇಕು, ಕೆಲವೊಂದಿಷ್ಟನ್ನು ನಾವೇ ಹೇಳಬೇಕು. ನಾವು ಹೇಳಿ ಅವರು ಅದನ್ನು ರಿಪೀಟ್ ಮಾಡೋ ಥರ ಮಾಡಿಕೊಂಡ್ರೆ ಇಲ್ಲಿ ದಿನದಿಂದ ದಿನಕ್ಕೆ ಅವರು ಇಂಪ್ರೂವ್ ಆಗ್ತಾ ಹೋಗ್ಬೋದು. ಮೂರನೇ ತರಗತಿಯ ಒಂದು ಬುಕ್ನಲ್ಲಿ ಇದೆಲ್ಲ ಚಿತ್ರಗಳು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದನ್ನು ನಾವು ಎಲ್ಲ ತರಗತಿಗೂ ಯೂಸ್ ಮಾಡ್ಕೋಬಹುದು. ಇವಾಗ ಹೈಯರ್ ಕ್ಲಾಸಸ್ಸಿಗಾದರೆ ನೋಡಿ, ಸನ್ನಿವೇಶದ ಚಿತ್ರ ಪ್ರದರ್ಶಿಸಿ ಸಂಭಾಷಣೆ ಮಾಡಲು ಹೇಳುವುದು, ಈ ಒಂದು ಆ್ಯಕ್ಟಿವಿಟಿನ ಅವ್ರಿಗೆ ಚಿತ್ರನೇ ತೋರಿಸ್ಬೇಕು ಅಂತಿಲ್ಲ. ಈಗ 8ನೇ ಕ್ಲಾಸ್ ಮಕ್ಕಳು ಅವರು ಬಾಯಲ್ಲಿ ಹೇಳಿದ್ರು ಕೂಡ ಆ ಒಂದು ಸನ್ನಿವೇಶವನ್ನು ಅವರು ಮನಸ್ಸಿನಲ್ಲಿ ಇಮ್ಯಾಜಿನ್ ಮಾಡಿ ಅವರು ಮಾತಾಡುವಷ್ಟು ಕೆಪೇಬಲ್ ಇರ್ತಾರೆ. ಹಾಗಾಗಿ ಯಾವ್ಯಾವ ಕ್ಲಾಸಿಗೆ ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತ ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ನಮಗೆ ಈ ಒಂದು ಕಾರ್ಯತಂತ್ರಗಳನ್ನು ಸುಲಭವಾಗಿ ಸಾಧಿಸಲಿಕ್ಕೆ ಸಹಾಯ ಆಗುತ್ತೆ. ಇವಾಗೇನು ಕಲಿಕಾ ಫಲ 1 ಮತ್ತು 2ರ ಸೇರಿಸಿ ನಾನು 6 6 12 ಕಾರ್ಯತಂತ್ರಗಳನ್ನು ಬರ್ಕೊಂಡಿದ್ದೆ. ಈ 12 ಕಾರ್ಯತಂತ್ರಗಳ ಮೇಲೆ ನಾನು ಟೋಟಲ್ 10 ಒಂದು ಮೌಖಿಕ ಪ್ರಶ್ನೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದೆ. ಇಲ್ಲಿ ಏನು 12 ಕಾರ್ಯತಂತ್ರಗಳಿದೆ ಅದನ್ನೆಲ್ಲ ಮಿಕ್ಸ್ ಮಾಡಿ ನಾನು 10 ಪ್ರಶ್ನೆಗಳನ್ನು ರೆಡಿ ಮೊದಲನೇದು ನೋಡಿ, ಕಥೆಯನ್ನು ಅವ್ರ ಮಾತಿನಲ್ಲಿ ಹೇಳಲಿಕ್ಕೆ ಹೇಳೋದು. ಅಂದರೆ ಕಥೆಯನ್ನು ಅವರು ಓದುವಷ್ಟು ಹಂತದಲ್ಲಿದ್ದಾರೆ ಅಂದರೆ ಅವ್ರ ಹತ್ರ ಓದಿಸಿ, ಸರಿ ನೀನೇನು ಆ ಕಥೆಯಲ್ಲಿ ಅರ್ಥ ಮಾಡಿಕೊಂಡೆ ಅದನ್ನು ನಿನ್ನ ಭಾಷೆಯಲ್ಲೇ ಹೇಳು, ನಿನ್ನ ಮನೆ ಭಾಷೆಯಲ್ಲೇ ಹೇಳು ಅಂತ ಅವರನ್ನು ನಾವು ಪ್ರೇರೇಪಿಸ್ಬೋದು. ಇಲ್ಲ ಅಂದರೆ ಕಥೆಯನ್ನು ನಾವೇ ಹೇಳಿ ನಿನಗೇನು ಅರ್ಥ ಆಯಿತು, ಈ ಕಥೆಯಲ್ಲಿ ನೀನು ಏನು ಅರ್ಥ ಆಯಿತು ಹೇಳು ಅಂತ ಕೇಳ್ಬೋದು. ಅದೇ ರೀತಿಯಾಗಿ ಮಿಂಚುಪಟ್ಟಿಯನ್ನು ತೋರಿಸುತ್ತಾ, ಅಂದರೆ ಅವರಿಗೆ ಫ್ಯಾಮಿಲಿಯರ್ ಇರುವಂಥ ವರ್ಡ್ಗಳನ್ನು ತೋರಿಸ್ತಾ ಅದ್ರ ಕುರಿತು ಅವ್ರಿಗೆ ಏನು ಗೊತ್ತಿದೆ ಅದನ್ನು ಹೇಳಲಿಕ್ಕೆ ಹೇಳ್ಬೋದು. ಅದೇ ರೀತಿಯಾಗಿ ಯಾವುದಾದ್ರೂ ಜಾತ್ರೆ, ಹಬ್ಬ ಈ ರೀತಿ ಪಿಕ್ಚರನ್ನು ತೋರಿಸ್ತಾ ಆ ಸನ್ನಿವೇಶದ ಕುರಿತು ಮಾತಾಡಲಿಕ್ಕೆ ಕೇಳ್ಬೋದು. ಅವ್ರ ಮುಂದೆ ಒಂದಿಷ್ಟು ವಸ್ತುಗಳನ್ನು ಇಟ್ಟು pen, pencil, book, geometry box ಅಥವಾ ಚೇರು, ಕೂರ್ಚಿ ಇವುಗಳ ಕುರಿತು ಅವರಿಗೆ ಮಾತಾಡೋಕ್ಕೆ ಕೇಳ್ಬೋದು. ಅದೇ ರೀತಿಯಲ್ಲಿ ಅವ್ರ ಮನೆಯಲ್ಲಿ ಹಬ್ಬಗಳನ್ನು ಆಚರಿಸೋ ಬಗ್ಗೆ ಅಲ್ಲಿ ಕೂಡ ಪ್ರಶ್ನೆ ಕೇಳ್ಬೋದು. ಅದೇ ರೀತಿಯಾಗಿ ಸಂಭಾಷಣೆ ಅಂದರೆ ಎರಡನೇ ಕಲಿಕಾ ಫಲ ಏನಿದೆ ಅದು ಸಂಭಾಷಣೆ ಕುರಿತಾಗಿದೆ. ಅಲ್ಲಿ ಕೂಡ ನಾವು ಯಾವುದಾದ್ರೂ ಒಂದು ಸನ್ನಿವೇಶನ ತೋರಿಸ್ತಾ ಅದರ ಕುರಿತು ಸಂಭಾಷಣೆ ಮಾಡಲಿಕ್ಕೆ ಹೇಳ್ಬೋದು. ಅದೇ ರೀತಿಯಾಗಿ ಶಿಕ್ಷಕ ಪಾತ್ರದ ಕುರಿತು ಅಭಿನಯಿಸು, ಶಿಕ್ಷಕರ ಪಾತ್ರನೇ ಅಂತಲ್ಲ, ಡಾಕ್ಟರು, ರೈತ, ಬಡಗಿ ಈ ಥರ ಯಾವುದಾದ್ರೂ ಒಂದು ವೃತ್ತಿಯನ್ನು ಕೊಟ್ಟು ಅವರಿಗೆ ಅದರ ಒಂದು ಅಭಿನಯಿಸಲಿಕ್ಕೆ ಹೇಳ್ಬೋದು. ಅದೇ ರೀತಿಯಾಗಿ ನಾವೊಂದು ಕಥೆಯನ್ನು ಹೇಳಿ ಅಲ್ಲಿ ಬರುವ ಪಾತ್ರಗಳ ಸಂಭಾಷಣೆಯನ್ನು ಅವರಿಗೆ ಅನುಕರಿಸಲಿಕ್ಕೆ ಹೇಳೋದು. ಮರ ಮತ್ತು ಮಗು ಈ ರೀತಿಯ ಒಂದು ವಿಷಯವನ್ನು ಕುರಿತು ಅದರ ಸಂಭಾಷಣೆಯನ್ನು ಹೇಳುವಂತ ಹೇಳೋದು. ಅದೇ ರೀತಿಯಾಗಿ ಮತ್ತೊಂದು ಮಗುವನ್ನು, ಈ ಮಗು ಯಾರಿಗೆ ಪ್ರಶ್ನೆಯನ್ನು ಕೇಳ್ತಿದ್ದೀವಿ ಆ ಮಗು ಇನ್ನೊಂದು ಮಗುವಿನ ಒಂದು ಕಥೆಯನ್ನು ಕೇಳಿ ಏನು ಪ್ರಶ್ನೆ ಬರುತ್ತೆ ಅದನ್ನು ಕೇಳು ಅಂತ ಅವರಿಗೆ ನಾವು ಪ್ರೇರೇಪಣೆ ಮಾಡೋದು. ಒಟ್ಟಾರೆಯಾಗಿ ಇಲ್ಲಿ ಏನಿದೆ LO1 ಮತ್ತು LO2 ಇದು ಓರಲ್ಗೆ ಸಂಬಂಧಪಟ್ಟದಂತೆ ಇದೆ. ಹಾಗಾಗಿ ಇಲ್ಲಿ ನಮಗೆ ಸ್ವತಂತ್ರತೆ ಇದೆ, ಇಂಥದ್ದೇ ಪ್ರಶ್ನೆ ಕೇಳಬೇಕು, ಇದ್ರ ಮೇಲೆ ಆ್ಯಕ್ಟಿವಿಟಿ ಮಾಡಿಸ್ಬೇಕು ಆ ಥರ ಇಲ್ಲ. ಮಕ್ಕಳಿಗೆ ಯಾವುದು ಒಂದು ಸುಲಭವಾಗುತ್ತೆ ಅದನ್ನು ನಾವು ಆಯ್ಕೆ ಮಾಡ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಲಿಕಾ ಫಲಗಳ ಕುರಿತು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. Thank you for watching.